ಇವತ್ತೇನು ಮಾನ್ಯ ಸಿ ಸಿ ಪಾಟೀಲರು ನಿನ್ನೆ ಹೇಳಿದರು, ಈ ಸಮಾಜ ಸಂಘಟನೆಗೆ ಈ ಪೀಠ ಆಗೋದಕ್ಕೆ ಕಾಶಪ್ಪನವರ ಕುಟುಂಬ ಕೊಡುಗೆ ಏನು, ಸಮಾಜಕ್ಕಾಗಿ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಹತ್ತು ರೂಪಾಯಿಯನ್ನಾದರೂ ಖರ್ಚು ಮಾಡಿದಾರಾ ಸನ್ಮಾನ್ಯ C C Patil ಕೇಳಿದರು. ಬಹುತೇಕ ಸನ್ಮಾನ್ಯ ಸಿ ಸಿ ಪಾಟೀಲರು ಯಾವಾಗ ಈ ಸಮಾಜದವರು ಅಂತ ಬೆಳಕಿಗೆ ಬಂದಿದ್ದು ಅವ್ರಿಗೆ ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ. ಈ ಸಮಾಜವನ್ನು ಈ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಅಂದು ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಿದ್ದರು, ನಮ್ಮ ತಂದೆಯವರು ಹುನಗುಂದ ಮತಕ್ಷೇತ್ರದ ಶಾಸಕರಾಗಿದ್ದರು. ಇಡೀ ರಾಜ್ಯಾದ್ಯಂತ ಒಂದು ಚಿಂತನೆ ನಡೀತಾ, ಈ ಲಿಂಗಾಯತ Panchamasali ಸಮಾಜ ಇವತ್ತು ಒಗ್ಗಟ್ಟಾಗಬೇಕು, ಸಂಘಟಿತರಾಗಬೇಕು, ಇವತ್ತು ಸಮಾಜಕ್ಕೆ ಕೃಷಿಯನ್ನೇ ಅವಲಂಬಿತರಾದಂಥ ನಾವು
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah, be the boss.
Lingayat Panchamasali ಜನಾಂಗ ಅವರಿಗೆ ಮೀಸಲಾತಿಯನ್ನು ಕೊಡಿಸಿದರೆ ರೈತರ ಮಕ್ಕಳಿಗೆ ಇವತ್ತು ನಮ್ಮ ಬಡ ಕುಟುಂಬಗಳಿಗೆ ಇವತ್ತೇನು ಉದ್ಯೋಗಕ್ಕಾಗಿ ಶಿಕ್ಷಣಕ್ಕಾಗಿ ಅಂದಿನಿಂದ ತೊಂಬತ್ನಾಲ್ಕರಿಂದನೂ ಕೂಡ ನಮ್ಮ ಬೇಡಿಕೆ ಒಂದೇ ಇದೆ. ನಮಗೆ ರಾಜಕೀಯವಾಗಿ ನಮಗೆ ಮೀಸಲಾತಿ ಬೇಡ, ನಮಗೆ ಬೇಕಾಗಿರುವಂಥದ್ದು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮತ್ತು ಉದ್ಯೋಗಕ್ಕಾಗಿ ಮೀಸಲಾತಿ ಬೇಕು ಅಂಥೇಳಿ ಎಲ್ಲ ಎಲ್ಲ ಕಡೆಗೆ ಇಡೀ ರಾಜ್ಯದ ನಮ್ಮ Panchamasali ಮುಖಂಡರು ಎಲ್ಲ ಪಕ್ಷಾತೀತವಾಗಿ ಚಿಂತನೆಯನ್ನು ಮಾಡಿ ಅಂದು ನಮ್ಮ ತಂದೆಯವರ ಜೊತೆಗೆ ಹನುಮನಾಳ್ ಗುರುಗಳಿದ್ದರು, ನಮ್ಮ ಲೋಕಸಭಾ ಸದಸ್ಯರಂಥ ಸಿದ್ದಾಳ್ ಅವರಿದ್ದರು, ಪಿ ಸಿ ಸಿದ್ದನಗೌಡರಿದ್ದರು ಮತ್ತು ಅನೇಕ ಗಣ್ಯ ಮಾನ್ಯರು ಅಂದಿನ ಹಿಂದಿನ ಏನು ತೊಂಬತ್ನಾಲ್ಕರಲ್ಲಿ ಎಲ್ಲ ಪಕ್ಷದಲ್ಲಿ ಗುರುತಿಸ್ಕೊಂಡಂಥ ಮುಖಂಡರು ಒಂದು ಬೃಹತ್ ಸಭೆಯನ್ನು ಮಾಡ್ತಾರೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನಲ್ಲಿ. ಸುಮಾರು ಅಂದಿನ ಸುಮಾರು ಎರಡರಿಂದ ಮೂರು ಲಕ್ಷ ಜನ ಸೇರಿ ಅಂದಿನ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರನ್ನು ಬರಮಾಡಿಕೊಂಡು ಅಲ್ಲಿ ಒಂದು ಸಂಘಟನೆಯ ಶಕ್ತಿಯನ್ನು ತೋರಿಸೋದ್ರ ಮುಖಾಂತರ ಅಲ್ಲಿ ಒಂದು ಮನವಿಯನ್ನು ಕೂಡ ಕೊಡ್ತಾರೆ. ಏನು ಲಿಂಗಾಯತ Panchamasali ಸಮುದಾಯ ಇವತ್ತು ಬಹಳ ಅತ್ಯಂತ ಹಿಂದುಳಿದಂಥ ಸಮಾಜ. ಇವತ್ತು ನಮ್ಮ ಸಮಾಜಕ್ಕೆ ಕೂಡ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಇವತ್ತು ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಂದು ಯಲಬುರ್ಗದಲ್ಲಿ ಸುಮಾರು ಮೂರು ಲಕ್ಷ ಜನಸಂಖ್ಯೆ ಸೇರಿಕೊಂಡು ಒಂದು ಮನವಿಯನ್ನು ಕೊಡ್ತಾರೆ. ಏನು ಮೀಸಲಾತಿ ಪ್ರಾರಂಭ, ಅಲ್ಲಿಂತ್ರನೇ ನಮ್ಮ ಸಂಘಟನೆ ಪ್ರಾರಂಭ. ಸನ್ಮಾನ್ಯ ಹನುಮನಾಳ್ ಗುರುಗಳು ಅಂಥೇಳಿ ನಮ್ಮ ಕೊಪ್ಪಳವರೇ, ಕೊಪ್ಪಳ ಜಿಲ್ಲೆಯವರೇ, ನಿವೃತ್ತ ಶಿಕ್ಷಕರು, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೀತು. ಅವತ್ತು ನಮ್ಮ ತಂದೆಯವರು ಕೂಡ ಅಧ್ಯಕ್ಷರಿದ್ದಿಲ್ಲ. ತದನಂತರ ಅದೇ ತೊಂಬತ್ನಾಲ್ಕರಲ್ಲಿ ನಮ್ಮ ಹನುಮಾಳ ಗುರುಗಳ ಆರೋಗ್ಯ ಸ್ಥಿತಿಗತಿ ಸ್ವಲ್ಪ, ಅವರು ರಿಟೈರ್ಡ್ ಆದ ಕಾರಣ ಏನಾಗುತ್ತೆ, ನಮ್ಮ ತಂದೆಯವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತೇಳಿ ಎಲ್ಲ ಜನಾಂಗ ಎಲ್ಲ ಪಕ್ಷದವರು ಸೇರಿಕೊಂಡು ಅವರನ್ನು ಕೊಪ್ಪಳದಲ್ಲೇ ಅಧ್ಯಕ್ಷನಂತೇಳಿ ಘೋಷಣೆ ಮಾಡ್ತಾರೆ. ಅದರಲ್ಲಿ ಈಗಿನ ನಮ್ಮ ಅಖಿಲ ಭಾರತ ಲಿಂಗಾಯತ ಸಮಾಜದ ಪ್ರತಿಷ್ಠಾನದ ಸಂಸ್ಥಾಪಕರು ಪ್ರಭಣ್ಣ ಹುಣಸಿಕಟ್ಟಿ ಆಗಿರ್ಬೋದು, ನಮ್ಮ ಎಸ್ ಎಂ ಪಾಟೀಲ್ ಅವರಾಗಿರ್ಬೋದು, ಮತ್ತು ನಮ್ಮ ಅಸೂಟಿ ನೀಲಕಂಠ ಅಸೂಟಿಯವರಾಗಿರ್ಬೋದು, ನಮ್ಮ ಕೊಟ್ರಗೌಡ ಪಾಟೀಲ್ ಅವರಾಗಿರ್ಬೋದು, ಅನೇಕ ಹಿರಿಯರು ಇವರೆಲ್ಲರೂ ಸೇರಿಕೊಂಡು ತೀರ್ಮಾನ ಮಾಡಿ ಇವರೇ ಅಧ್ಯಕ್ಷ. ನಮ್ಮ ತಂದೆಯವರು ಅಲ್ಲಿ ಕೂಡ ಬೇಡ ಅಂತಾರೆ. ನಾನು ಒಂದು ಪಕ್ಷದ ಸೀಮಿತಿಯಲ್ಲಿ ನಾನು ಶಾಸಕನಾಗಿ ಕೆಲಸ ಮಾಡ್ತೀನಿ, ನಾನು ಇದಕ್ಕೆ ಅಧ್ಯಕ್ಷ ಆಗೋದ್ರು ಸರಿ ಇರೋಲ್ಲ, ಒಂದು ಪಕ್ಷಕ್ಕೆ ಸೀಮಿತ ಆಗದಂಗೆ ಆಗುತ್ತೆ, ಯಾರನ್ನಾದರೂ ಮಾಡಿರಿ, ಪ ರಾಜಕೀಯ ವ್ಯಕ್ತಿಗಳನ್ನು ಹೊರತುಪಡಿಸಿ ಮಾಡಿರಿ ಅಂದಾಗ ಇಲ್ಲ, ಸಮಾಜದ ಎಲ್ಲ ಮುಖಂಡರು, ಅದು ಪಕ್ಷಾತೀತವಾದಂಥ ಒಂದು ಸೇರುವಂಥ ಸಭೆಯಲ್ಲಿ ಎಲ್ಲರೂ ಕೂಡ ಪಿ ಸಿ ಸಿದ್ದನಗೌಡರು ಜೆ ಡಿ ಎಸ್ ಅಲ್ಲಿದ್ದರು, ಅವರು ಸಚಿವರಾಗಿದ್ದರು, ಅಂಥ ನಾಯಕರಿದ್ದರು. ಸಿದ್ದಾಳ್ ಅವರಿದ್ದರು, ಪಿ ಸಿ ಸಿದ್ದನಗೌಡರಿದ್ದರು, ಎ ಬಿ ಪಾಟೀಲ್ ಅವರಿದ್ದರು, ಅನೇಕ ಗಣ್ಯಮಾನ್ಯರು, ಹಿರಿಯರನ್ನ ನಾವು ನೆನೆಸ್ಬೇಕು ಈ ಸಂದರ್ಭದಲ್ಲಿ. ಎಲ್ಲರೂ ಸೇರಿ ನಮ್ಮ ತಂದೆಯವ್ರನ್ನ ಅಧ್ಯಕ್ಷ ಮಾಡ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಮೂರವರೆಗೂ ನಮ್ಮ ತಂದೆಯವರು ಏನು ಅಕಾಲಿಕ ಮರಣದ ವನ್ನ ಹೊಂದಿದ್ರು, ಅಲ್ಲಿಯವರೆಗೂ ಕೂಡ ಅವರೇ ಅಧ್ಯಕ್ಷರು. ಆ ಒಂದು ಸಂಘಟನೆ ಒಂದೇ ಸಂಘಟನೆ, ಅದು ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜ ಅಂತೇಳಿ. ಇವತ್ತೇನು ಹರಿಹರ ಪೀಠ ಅಂತ ನಾವು ಹೇಳ್ತೀವಿ, ಅದರ ಮೂಲ ಸಂಸ್ಥಾಪಕರು ಹನುಮಾಳ ಗುರುಗಳು, ನಮ್ಮ ತಂದೆಯವರು ಅಧ್ಯಕ್ಷರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಮೂರವರೆಗೂ. ಬಹುತೇಕ ಇಡೀ ರಾಜ್ಯದ ಜನತೆಗೆ ಗೊತ್ತಿರುವಂಥದ್ದು. ಆವಾಗ ಸಮಾಜ ಸಂಘಟನೆಯನ್ನು ಪ್ರಾರಂಭ ಮಾಡ್ತಾರೆ. ಈ ಸಮಾಜ ಸಂಘಟನೆ ಆಗತ್ತೆ. ಅನೇಕ ಜನ ನಮ್ಮ ಜಿಲ್ಲೆಯಲ್ಲಿ ಕೆಲವಷ್ಟು ನಾಯಕರು ಆವಾಗಲೇ ಗುರುತಿಸ್ಕೊಂಡಿದ್ದು, ಸಮಾಜದವರು ಅಂತೇಳಿ ಬಂದಿದ್ದು ಹೊರಗಡೆ. ಈವನ್ C C Patil ಕೂಡ.